ಏ ಏ ಈ ಕೆದಕ್ ಬಂದ್ಲ ಯವ್ವ ಬೆಂಡ್ಲಿ, ಒಂದು ಕಾಯಿಪಲ್ಯ ತಗೊಳೋದು ಗೊತ್ತಿಲ್ಲ ಏನಿಲ್ಲ. ಹಂಗೆ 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 ಒಂದು ರತಿ ಆಕ ಅಡಿ ಕಡೆ ಆಕ ಅಡಿ ಕಡೆ ಎಲ್ಲ ಕೆದಕುದು, ಒಂದಕ್ಕೆ ಗಿರ್ದಾ ರೇಟ್ ಕೇಳೋದು, ಅರ್ಧಾನು ಅಲ್ಲಿ ಮತ್ತೆ ಗಿರ್ದಾ ರೇಟ್ ಕೇಳಿ ಬಿಟ್ಕೊಟ್ಟು ಹೋಗುದು. ಕಡೀಗ ಒಂದು ಬತ್ತಲ್ಲಿ ಉಳ್ಕಾ ಬಳಕ ಎದ್ದು ಹೋಗಿರ್ತಾರಲ್ಲ ಮಂದಿ, ಅವಾಗ ಹೋಗಿ ಕಾಯಿಪಲ್ಲೆ ತಗೊಳ್ಳೋದು.
ಹೆಂಗ್ ಬೇ ಹೂಕೋಸ್ ಹೆಂಗ? ಅಯ್ಯಯ್ಯ, ಕಿವ್ಯಾಗ ಏನು ಗೂಟ ಬಡ್ಕೊಂಡ್ ಕೂತತೆ ಏನಿದು ಮುದುಕಿ? ವಟಾಣಿ ಹೆಂಗ್ ಬೇ? ಅಯ್ಯ, ಕಿವಿ ಕೇಳವಲ್ದ ಏನೇ ಮುದುಕಿದೆ? ಯಮ್ಮ, ನುಗ್ಗಿಕಾಯಿ ಹೆಂಗ್ ಬೇ?
ನುಗ್ಗಿಕಾಯಿ ರೀ ಹತ್ತು ರೂಪಾಯಿಗೆ ಎರಡು ತುಟ್ಟಿಗೆ ರೀ ನುಗ್ಗಿಕಾಯಿ, ಇಪ್ಪತ್ತು ರೂಪಾಯಿಗೆ ನಾಲ್ಕು ಬರ್ತಾವು, ಐದು ಮಾಡಿ ಒಯ್ರಿ.
ಅಯ್ಯೋ ದೇವ್ರೇ, ಅದೆಂತ ತುಟ್ಟಿಯಾಗವ ಇವ? ಅಲ್ವೇ, ಅಷ್ಟು ಒದರಿ ಕೇಳಾಕತ್ತೀನಿ, ಕಿವಿ ಕೇಳಿದ್ರು ಕೇಳಲಾರ್ದಂಗ ಸುಮ್ಮನೆ ಕುಂತಿಯಲ್ಲ ಇವ ನೀನು.
ಯವ್ವ ನಿನಗೆ ರೇಟ್ ಹೇಳಿ ಏನು ಉಪಯೋಗ ಐತಿ? ಅದಕ್ಕೆ ಏನು ಹೇಳೋದಿಲ್ಲ, ನಾ ಸುಮ್ಮನೆ ಕುಂತಿದ್ನಿ. ಮತ್ತೆ ಈ ಅಕ್ಕಾರ ಕೇಳಿದ್ರಲ್ಲ ಶಾಂತವಕ್ಕಾರ, ಅದಕ್ಕೆ ರೇಟ್ ಹೇಳಿನಿ.
ಯಾಕ ಆಕೇನ್ ರೊಕ್ಕ ಕೊಡ್ತಾಳ, ನಾ ಏನ್ ಕಲ್ಲಾ ಕೊಡ್ತೇನೆ? ಅವ್ವ ಬೇಸಿದಿ ಬಿಡು, ನೀ ಮಕ ನೋಡಿ ಮಣಿ ಹಾಕಕ. ನಾನು ರೊಕ್ಕನ ಯವ್ವ ಕೊಡುದು.
ಯವ್ವ ತಾಯಿ ನಿಂದು ಗೊತ್ತೈತಾಳ ಯವ್ವ ನನಗೆ. ಹಾಂ ನೋಡ್ತಿ ಎಲ್ಲ ಹಿಡಿದು ನೋಡ್ತಿ, ಒಂದು ನೂರು ರೂಪಾಯಿ ನಾ ಹೇಳಿದ್ರೆ ಬರೋಬ್ಬರಿ ಇಪ್ಪತ್ತು ರೂಪಾಯಿ ನೀ ಕೇಳ್ತಿ. ಇಟ್ಟು ಕೇಳಿ ಒಂದು ರೇಟ್ ಗಿಟ್ಟುದಿಲ್ಲ ಮಾಡೋದಿಲ್ಲ. ನಾವೇನು ಕೊಂಡು ತಂದಿರ್ತೇವೆ ಅವ್ವ, ಹಂಗ ಪುಕ್ಕಟ ಆಯ್ಕೊಂಬಂದಿರಂಗಿಲ್ಲ ಅಲ್ಲಿಂದ. ಅದಕ್ಕೆ ನಿನ್ ಕೂಟ ಯಾವಾರ ಹೊಂದುದಿಲ್ಲವ ತಾಯಿ, ನೀನು ತೊಗೊಳಕ್ಕೆಲ್ಲ ಮಾಡಕ್ಕೆಲ್ಲ ಎಲ್ಲ ರೇಟ್ ಕೇಳಿ ಹಂಗ ಬಿಟ್ಟು ಕೊಟ್ಟು ಹೋಗ್ತೇತಾಗ. ಹಂಗಾಗಿ ನಾನು ನಿನ್ಗೆ ರೇಟ್ ಹೇಳುದಿಲ್ಲವ ತಾಯಿ.
ನೋಡ shantakka, ಎಷ್ಟರ ಸೊಕ್ಕಿರ್ಬೇಕು. ಹಿಂಗಾಗಿ ನಾ ಮಧ್ಯಾಹ್ನ ಮರವತ್ನಾಗ ಬೆಳಗ್ಗೆ ಹೊತ್ನ್ಯಾಗ ಬರುದಿಲ್ಲ ನಾ ಪೇಟಿಗೆ. ಗನ ಸೊಕ್ಕಿನ ಮೂಳೆಗಳು ಇರ್ತಾವು, ಅದಕ್ಕೆ ಚಂಜಿ ಮುಂದ್ ಬರುದು. ಎದ್ದೋಗು ಹೊತ್ನ್ಯಾಗ ಪುಕ್ಕಟ ಕೊಟ್ಟಾದ್ರೂ ಹೊಕ್ಕಾರ ಗೊತ್ತನ ಆಕಿ ಬಾಯಿಗೆ ಬಂದ್ ರೇಟ್ನ್ಯಾಗ.
ಬೇಷ್ ತಗೋ ನಿನಗದ, ಹಾ ಅಷ್ಟೊತ್ನ್ಯಾಗ ಹೋಗು ತಗೋ, ಎದ್ದು ಹೋಗಿರ್ತಾರ ಉಳ್ಕ ಬಳಕ ಎಲ್ಲ ನಿನಗೆ ಸುರುವಿ ಏಟ್ ಕೊಡ್ತಿ ಅಟ್ಟಿಸ್ಕೊಂಡು ಹೋಗ್ತಾರ. ಪ್ರೇಸ್ ಕಾಯಿಪಲ್ಲಿ ಈಗ ತಂದು ಹಚ್ಕೊಂಡು ಕುಂತಾನೆ ಯಾವ ತಾಯಿ, ನೀ ಕಿರ್ಕಿರಿ ಮಾಡ್ಬೇಡ ತಾಯಿ. ಮತ್ತೆ ಬೇರೆ ಗಿರಾಕ್ ಬರ್ತಾ ಸರ್ಕೊಯ್ತಾಗ. ಇಲ್ಲ ತಗೊಳ್ಳೋದಾದ್ರೆ ಹೇಳು, ಕೊಡ್ತೇನೆ ಒಂದು ಮಾಲ್.
ಇಷ್ಟೆಲ್ಲ ನಿನ್ ಕಡೆ ಅನ್ಸ್ಕೊಂಡು ನಿನ್ ಕಡೆ ಯಾಕೆ ತಗೊಲೆ? ನೀ ಯಾ ಮೂಳ ಹೋಗು, ರೊಕ್ಕ ಕೊಟ್ರೆ ನೀ ಅಲ್ಲ ಅಂದ್ರೆ ಅವ ಆದ್ರೂ ಕೊಡ್ತಾನ, ಬೇರೆ ಕಡೆ ತಗೊಂತೇನೆ ಹೋಗೋಗ. ಏನ ಮಾರಕ್ ಕುಂತ ಕೆಟ್ಟ ಹಾರಾಡ್ತೀದಿ ಬೇರೆ ಊರನಿಂದ ಬಂದು ಈ ಊರನರಿಗೆ. shantakka, ಈಕೆ ಅಂಗಡಿಯಾಗ ಏನು ತಗೋಬೇಡ, ನಡಿ ಹೋಗುನು. ತಡ್ಲಿ ತಡ್ಲಿ, ಒಂದ್ ಸ್ವಲ್ಪ ಸಮಾಧಾನ್ಲೆ. ನೀ ಬೇಕಾದ್ರೆ ತಗೋರವ ತಾಯಿ, ನನಗೆ ಈಕೆ ಅಂಗಡಿ ಮುಂದೆ ನಿಲ್ಲೋ ಅವಶ್ಯಕತೆ ಇಲ್ಲ.
ಶಾಂತವಕ್ಕಾರ ಈಕಿ ಕೂಟಿ ಯಾವಾರ ಹೊಂದುದಿಲ್ರಿ. ಹಾ ಭಾಳ ತಿರ್ಗಾ ಮಗ ರೇಟ್ ಕೇಳ್ತಾಳ್ರಿ. ಅಯ್ಯೋ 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 ಭಾಳ ಒಂದು ನಮನಿ ಅದಾಳ್ರಿಪ್ಪ ಹೆಣ್ಮಗಳು ಇದು. ಆ ಅದೇಂತ ಜೀನ್ ಹಂಗ್ತನ ಮಾಡ್ತಾಳೆ ಏನತ್ತಾಗ ತಿನ್ನು ಶಣತನ ರೀ. ಹೋದ ವಾರ ಬಂದಿದ್ಲ, ಬಂದ್ರ ಎಲ್ಲ ರೇಟ್ ಕೇಳಿ ಬಿಟ್ಕೊಟ್ಟು ಹೋಗು ಹೊತ್ನ್ಯಾಗ ಟಮಾಟಿ ಮೆತ್ತ ಮೆತ್ತಗಾಗಿ ಹಂಗಾರ ಆಕಳಿಗಾರ ಹಾಕಕ್ ಬರ್ತೈತಿ ಚಲ್ಲು ಹಾಕಂತೇಳಿ ಇಟ್ಟಿಟ್ಟು ಟಮಾಟ್ರಿ ಅವನ್ನ ರೊಕ್ಕ ಕೊಟ್ಟು ಹತ್ತು ರೂಪಾಯಕ್ಕೆ ಓಸು ಬುಟ್ಟಿ ಸುರಿಸ್ಕೊಂಡು ಹೋಗ್ಯಾಳ್ರಿ. ಬರ್ತದ ತಗೋ ಇವನ್ನ ತಗ್ ತಗ್ ಮಾಡ್ತೇವೆ ನಾವು ಏನಾಗೋದಿಲ್ಲ ಅಂತೇಳಿ ತುಟ್ಟಿದ್ದಿದ್ದಕ್ಕೆ ಟಮಾಟಿ ಗೊತ್ತನ್ರಿ. ಅಂತ ಹೆಣ್ಮಗಳು ನೋಡಿದ್ರ ಮೈ ತುಂಬ ಬಂಗಾರ ಹಾಕೊಂಡಾಳ. ಅಲ್ಲ ಏನು ಸುಟ್ಟು ಸುಡ್ಲಾರ್ದಷ್ಟು ರೊಕ್ಕ ಇದ್ದತ್ರಿಪ್ಪ. ಆ ಈ ಹೆಣ್ಮಗಳು ಹಿಂಗೆ ಮಾಡ್ತಾಳ ನೋಡ್ರಿ.
ಅಯ್ಯೋ ಏನ್ ಮಾಡ್ಬೇಕ್ರಿ, ಸ್ವಲ್ಪ ಜೀನ್ತನ ಜಾಸ್ತಿ. ಹೋಲ್ ಬಿಡ್ರಿ ಅಕ್ಕ. ಯಾಕ ನನಗ ಹಾಗಲಕಾಯಿ ಕೊಡ್ರಿ, ಹಾಗಲಕಾಯಿ ಒಂದ್ ಅರ್ಧ ಕಿಲೋ ಕೊಡ. ನುಗ್ಗಿಕಾಯಿ ಯಾರು ಮಾಡ ಐವ ತೀರ ಅದೇನು ಐದಂದ್ರೆ ಹಂಗ
ಬರುದಿಲ್ಲ ಬೇ, ಈಗ ಸುಗ್ಗಿ ಚಾಲು ಆಗೈತಲ್ಲ, ತುಟ್ಟದಾವು. ಆತ ನಾಲ್ಕ ಕೊಡ್ಬೇಕು ಲೆಕ್ಕದಂತ ಅಂತದ ಐದು ಕೊಡಾತೀನಿ ನಿನಗೆ. ಆತ್ ಆರು ತಗೋ ಹೋಲಿ.
ನನಗ ಒಂದ್ ಒಂದು ಕಿಲೋ ಟಮಾಟಿ, ಒಂದು ಕ್ಯಾಬೇಜ್ ಕ್ಯಾಬೇಜ್ ಬೇಕು.
ಎಲ್ಲ ತಗೊಂಡ ನಂತರ ಪುಣ್ಯಾತ್ ಕಿತ್ತಿವ ಏನೋ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಚೌಕಾಶ್ ಮಾಡ್ತಾರವ.
ಬರ್ತೇವೆ.
ಏನು ಎಲ್ಲಿಂದ ಎಲ್ಲಿಗೆ ರೇಟ್ ಕೇಳ್ತಾ ಪುಣ್ಯಾತ್ ಕಿತ್ತಿ. ಅಯ್ಯವ್ವ ಇಂಥವ್ ನಾ ಕಿರಾಕ್ ಬಂದಿದ್ರೆ ತಲೆ ಹಿಡಿಸಿ ಕೈ ಬಿಡ್ತಾವತ್ತಾಗ. ಹಂಗಾಗಿ ರೇಟು ಹೇಳಕ್ ಹೋಗುದಿಲ್ಲ, ಕೇಳಕ್ ಹೋಗುದಿಲ್ಲ ನಾನು.
ಗಿರ್ಜಿ, ಶಿವರಾತ್ರಿ ವಾಹನ ತಗೋಬೇಕು. ಅಣ್ಣಾರ, ಹಣ್ಣು ಹೆಂಗ್ರಿ ರೇಟ್?
ಏನ್ ಬೇಕಾಯ್ತ್ರಿ ಅಕ್ಕಾರ?
ಕಲ್ಲಂಗಡಿ ಹೆಂಗ ಅಣ್ಣ?
ಕಲ್ಲಂಗಡಿ ಎಂಬತ್ತು ರೂಪಾಯಿ ರೀ ಅಕ್ಕಾರ, ಅದಕ್ಕೆ ದೊಡ್ಡದು ನೂರು ರೂಪಾಯಿ ರೀ.
ಏನೋ ನೂರು ರೂಪಾಯ? ಹೋಗಯಪ್ಪ, ಹೋದ ವರ್ಷ ಸಂತ್ಯಾಗ ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಕೇಳೋರ್ ದಿಕ್ಕಿದ್ದಿದ್ದಿಲ್ಲ. ಯಾ ನಮ್ನಿ ರೇಟ್ ಹೇಳ್ತೀಯಪ್ಪ ನೀನಾರ? ಇದು ಇಪ್ಪತ್ತು ರೂಪಾಯಿ ಕೊಡ್ತದ ಕೊಡು. ಲೇ ಲೇ ಪರಕ, ಎದಕ್ಕೆ ಹಿಂಗೆ ಕೇಳಿ ಮರದಿ ತೆಗಿತೀಯ? ಅಲ್ಲಿ ಶಿವರಾತ್ರಿ ಹಬ್ಬ ದುಡ್ಕೊಳ್ಳೋ ಟೈಮ್ ಈಗ, ಮತ್ತೆ ತುಟ್ಟಿ ಆಗಿರಂಗಿಲ್ಲನು? ಏ ಸುಮ್ಮನೆ shantakka, ತುಟ್ಟಿ ಆದ್ರೂ ಇಷ್ಟಕತ್ತೇನು? ಏ shantakka, ನಿಂದೊಂದು ಕತಿವ. ಅವ್ರೇನು ಶಿವರಾತ್ರಿ ಹಬ್ಬಕ್ಕೆ ಹೋಗಿ ಅವತ್ತ ಹರ್ಕೊಂಡ್ ಬಂದಿರ್ತಾರನ? ಆ ಮೊದ್ಲ ತಂದು ಇಟ್ಕೊಂಡಿರ್ತಾರ. ಕಡಿಮೆ ರೇಟ್ ಇದ್ದಾಗ ಶಿವರಾತ್ರಿ ಹಬ್ಬ ಅಂದ್ಬಿಟ್ಲೆ ರೇಟ್ ಹೆಚ್ಚಿಗೆ ಮಾಡಿ ಮಾರ್ತಾರ. ಒನ್ ಟು ಡಬಲ್ ಲಾಭ ಇರ್ತೈತೆ ಅವ್ರಿಗೆ. ಸುಮ್ಮನೆ ನಿನಗೆ ಗೊತ್ತಾಗಲ್ಲ. ಒಂದಿಟ್ಟು ರೇಟ್ ಚೊಕ್ಕಸ್ ಮಾಡಿ ತೊಗೋಬೇಕು, ಹೇಳ್ದಟ್ಟಕ್ಕೆ ತೊಗೊಳಕತ್ತೇನ? ಸುಮ್ಮನಿರ shantakka ನೀ. ಅಣ್ಣಾರ ಅರವತ್ತು ರೂಪಾಯಿ ಕೊಡ್ತೇನೆ ಕೊಡ್ರಿ. ಅಯ್ಯೋ ಗಿರ್ಜಿ, ರೊಕ್ಕ ಹೆಚ್ಚಾಗ್ಯಾವಲ್ಲ ನಿನಗ, ಬಾಯಿ ಮುಚ್ಕೊಂಡಿರ. ಏ ನೋಡಪ್ಪ ಅಣ್ಣ, ನಾವು ಮೂರು ಮಂದಿ ತಗೊಂತೇವೆ ಒಂದೊಂದು ಕಲ್ಲಂಗಡಿ. ನಾ ಈ ಒಂದು ರೇಟ್ ಹಾಕಿ ಕೊಡು. ಇಪ್ಪತ್ತೈದು ರೂಪಾಯಿ ಲಾಸ್ಟ್, ಅದ್ರ ಮ್ಯಾಗ ಬೇಡ ಭಾಳ ಬೇಡ ಬೇಡ, ಇಪ್ಪತ್ತೈದು ರೂಪಾಯಿ ಹ್ಞೂ ಕೊಟ್ಬಿಡು.
ಏ ಯಾಕೆ ಕಾಲ್ದಾಗ ಬೇ, ನಾಳೆ ಶಿವರಾತ್ರಿ ಹಬ್ಬ ಐತಿ, ಇಟ್ಕೊಂಡು ನೀನು ಯಾವ ಹೆಚ್ಚಿನ ಕೇಳಕ್ಕಿವ ರೇಟ್? ಸುಮ್ನಿರ್ನಿ, ಹಣ್ಣಿನ ರೇಟ್ ಜಂಪ್ ಆಗೈತಿ ಬೇ. ಲಾಸ್ಟ್ ಎಷ್ಟು ಎಂಬತ್ತು ಹೇಳಿದ್ನ್ಯಾ, ಎಪ್ಪತ್ತೈದು ರೂಪಾಯಿ ಮಾಡಿ ಎಲ್ಲರೂ ತಗೋರಿ. ಏನು ಅದಕ್ಕೆ ಕೆಳಗಂತೂ ಕೊಡುದಿಲ್ಲ ನಾನು. ನನಗೆ ಬಿದ್ದಿಲ್ಲ ಬೇ, ಕೊಂಡ್ ರೇಟ್ ಎಪ್ಪತ್ತು ರೂಪಾಯಿ ಐತಿ, ಮ್ಯಾಗ ಐದು ರೂಪಾಯಿ ಬೇಡ ನನಗೆ ಕುಂತ ಮಾರಿದ್ದಕ್ಕೆ.
ಏನೋ ಎಪ್ಪತ್ತ? ಬೇಡಪ್ಪ ಯಪ್ಪ. ಅಲ್ಲ ಕೆಂಪು ಅದಾವನ್ ಒಳಗ.
ಹೆಚ್ಚಿಟ್ಟೆ ನೋಡ್ಬಿ, ಹಣ್ಣು ನೋಡ್ಬಿ, ಮರಳು ಮರಳಾಗಿ ಸಕ್ರೆ ಶಿವಿ ಹಂಗ ಬಾಯಾಗಿಟ್ರ ಕರಗ್ತಾವು ಅಂತ ಚಲೋ ಹಣ್ಣಾಗ್ಯಾವು. ಒಂದೇ ಮಾಲ್ ತಂದನಿ, ಡಿಮಾಲ್ ಅಲ್ಲ, ಒಂದೇ ಮಾಲ್, ಸೆಕೆಂಡ್ ಕ್ವಾಲಿಟಿ ತರೋದೇ ಇಲ್ಲ ನಾನು.
ಎಲೆ ಒಂದ್ ಈಟ್ ಕೊಡು ನೋಡೋಣ ಬಾಯ ಕುಂತನಿ.
ಹ್ಮ್ ತಗೋಬೆ.
ಹ್ಮ್ ಅಡ್ಡಿಲ್ಲ ಐತೆ ಅಂತ ಏನು ಸುಮಾರಾಗ ಐತೆ ಅಂತ ಏನು ಸಿಹಿ ಏನಿಲ್ಲ ನೀ ಹೇಳುವಂಗ. ಒಂದೇ ಮಾಲ್ ಅಂತಿಪ್ಪ, ಬಿಸಿಲಿಗೆ ಬಾಡ್ಲಾದಂಗ. ಅಯ್ಯೋ ಹ್ಮ್ ಅಡ್ಡಿಲ್ಲ. ಇಲ್ಲಿ ಹ್ಮ್ ಸೇಬು ಹಣ್ಣು ಯವ್ವ ಪರಕ ತಡಿ ಒಂದು ನಿಮಿಷ, ನಾ ಕಲ್ಲಂಗಡಿ ತಗೋತೀನಿ. ತಡಿ, ಎಲ್ಲ ರೇಟ್ ಕೇಳುನು.
ಸೇಬು ಹಣ್ಣು ಎರಡು ನೂರ ಎಂಬತ್ತು ರೂಪಾಯಿ ನಿಮಗಂತೇಳಿ ಹೋಗ್ಲಿ, ಎರಡು ನೂರ ಅರವತ್ತು ರೂಪಾಯಿ ಕೊಟ್ಟರು ತಗೋರ್ಬಿ ಒಂದೊಂದು ಕಿಲೋ. ಶಿವರಾತ್ರಿ ಹಬ್ಬ, ಹಣ್ಣಿಗೆ ಕ್ಷಣತನ ಮಾಡಕ್ ಹೋಗ್ಬೇಡ್ರಿ. ಏನೋ ಉಪವಾಸ ಇರ್ತೀರಿ, ಹಣ್ಣು ತಿಂದು ದೇಹ ಗಟ್ಟಿ ಇಟ್ಕೋರಿ. ಹಣ್ಣು ತೋರಿ, ಹಣ್ಣು ತೋರಿ ನೋಡ್ರಿ ನೋಡ್ಬಿ, ಕಾಶ್ಮೀರಿ ಆಪಲ್ ಹ್ಮ್ ಸೀದಾ ಅಲ್ಲಿಂದ ಬಂದಾವು ನೋಡಂಗ ಕೆಂಪು ಎಟ್ ಎಂತ ಮಸ್ತ್ ಅದಾವ ಹಣ್ಣು. ತಿಂದು ನೋಡ್ ರಸ ಯಾ ನಮ್ನಿ ಅದಾವ ಅದ್ರಾಗ.
ಏನು ಎರಡ್ನೂರ ಎಂಬತ್ತ? ಅಯ್ಯೋ ದೇವ್ರಿ, ಹಣ್ಣಿನ ಮುಂದೆ ನಿಲ್ಲಕ್ಕಾಗದಲ್ಲಪ್ಪ ಯಪ್ಪ. ಅಲ್ಲ ನಡ್ದಿಂದಾಗಿ ಇವ್ನ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕಿಲೋ ಕೇಳೋರ್ ದಿಕ್ಕಿರಂಗಿಲ್ಲ. ಎರಡ್ನೂರ ಎಂಬತ್ತ ಆತಾಳಂಗಾರ ಎರಡು ಹಣ್ಣು ತಗೊಂಡ್ರೆ ಐದ್ನೂರು ನೋಟ್ ನಿನ್ ಕೈಯಾಗ ಕೊಟ್ಟ ಹೋಗುದು. ಬೇಡಪ್ಪ ಬೇಡ, ನನಗೆ ಸೇಬು ಹಣ್ಣು ಬೇಡ, ಕಲ್ಲಂಗಡಿನೂ ಬೇಡ. ಶಾಂತಕ್ಕ ನೀ ಬೇಕಾದ್ರೆ ತಗೋರವ.
ಏನ್ ಬೇ ಇದನ್ನ ನಿಂಬೆ ಹಣ್ಣು ಮಾಡಿ ಏನ? ನಿಂಬೆ ಹಣ್ಣ ಇಪ್ಪತ್ತು ರೂಪಾಯಿಗೆ ನಾಲ್ಕು ನಿಂಬೆ ಹಣ್ಣು ಕೊಡ್ತಾರ. ಯಾಕೆ ಅಲ್ದಾಗದಿ ಬೇ ಸೇಬು ಹಣ್ಣವು? ಹಂಗಾರೆ ನೀ ಯಾವ ಜಮಾನ ತೊಗೊಂಡ್ ತಿಂದಿದ್ದೆ ಬಿಡು. ಅಲ್ಲಿ ಬೇ ಐವತ್ತು ಅರವತ್ತು ರೂಪಾಯಿ ಅಂದ್ರೆ ಐತೆ ಇಲ್ಲ, ಸೇಬು ಹಣ್ಣಿಗೆ ಕಿಮ್ಮತ್ತಿರಕ್ಕಿಲ್ಲ. ನಡ್ದಿಂದಾಗ ನೂರ ಐವತ್ತು ನೂರ ಅರವತ್ತು ರೂಪಾಯಿ ಕಡಿಮೆ ಇರೋದಿಲ್ಲ. ಇನ್ನು ಹಬ್ಬ ಅಂದ್ರೆ ಮತ್ತೆ ಕೇಳಿಯಾ ಒಂದಿಟ್ಟು ಹೆಚ್ಚಿಗೆ ಆಗಿರ್ತೈತೆ ರೇಟ್. ಬಿಡ್ಬೇ ಹೋಲ್, ನೀ ತೊಗೊಳಕ್ಕೆಲ್ಲ ಬೇ. ಯಾಕಾರ ನಿಮಗೆ ಬೇಕನ್ರಿ?
ಎರಡ್ನೂರು ರೂಪಾಯಿ ಕಿಲೋ ಮಾಡಿ ಕೊಡು. ಹ್ಞೂ ನಮಗೆ ಬೇಕು.
ಅಕ್ಕಾರ ನಮಗೂ ಬೇಡ ನಿಮಗೂ ಬೇಡ, ಎರಡು ನೂರ ನಲ್ವತ್ತು ರೂಪಾಯಿ ಕೊಡ್ತೀನಿ. ಇಲ್ಲ ಎರಡು ನೂರ ಐವತ್ತು ಅನ್ಬೇಕು ಅಂದಕ್ಕೆ ನಾ ಅಂದವನ ಹೋಗ್ಲಿ ಅಂತ ನಲ್ವತ್ತು ಹೇಳತ್ತೀನಿ, ತೊಗೊಂಬಿಡ್ರಿ ಅಕ್ಕಾರ, ಚೌಕಾಶ್ ಬೇಡ. ನಮಗೂ ಒಂದು ಟೈಮ್ ರೀ ಅಕ್ಕಾರ, ನೀವು ತಗೋರಿ, ಏನು ಹಂಗೆ ಇದು ಮಾಡಕ್ ಹೋಗ್ಬೇಡ್ರಿ.
ಆಯ್ತು ಕೊಡಪ್ಪ, ಈ ಸೇಬು ಹಣ್ಣು ಒಂದು ಕಿಲೋ ಕೊಡ, ಕಲ್ಲಂಗಡಿ ಒಂದು ಚಲೋದ್ ನೋಡಿ ಅರವತ್ತು ರೂಪಾಯಿ ಹಾಕಿ ಕೊಡಯಪ್ಪ, ತೀರಾ ರೇಟ್ ಇದು ಮಾಡಬೇಡ.
ಆಯ್ತು ತೋರಿ ಅಕ್ಕಾರ, ನೀವು ಒಂದು ತೋರಿ ಕಲ್ಲಂಗಡಿ. ಅಕ್ಕಾರ ನಿಮಗೆ ರೀ? ಅಕ್ಕಾರ ನಿಮಗೊಂದು ಕಲ್ಲಂಗಡಿ.
ಹ್ಞೂ ಒಂದು ಕೊಡ್ರಿ. ಬಾಳೆ ಹೆಂಗಪ್ಪ?
ಬಾಳೆಹಣ್ಣು ರೀ ಅಕ್ಕಾರ, ಇವು ಕಿಲೋ ನೂರ ಎಂಬತ್ತು ರೀ, ಡಜನ್ ನೂರ ಇಪ್ಪತ್ತು ರೀ. ಇದು ಎರಡು ಥರ ಅದಾವ ನೋಡ್ರಿ.
shantakka ಹೋಲ್ ಬಿಡವ, ಶಿವರಾತ್ರಿ ಹಬ್ಬ ಉಪವಾಸ ಮಾಡೋದು ಸುಖ. ಎದಕ್ಕೆ ಇಷ್ಟು ತುಟ್ಟಿ ತುಟ್ಟಿ ಹಣ್ಣು ತಿಂದ್ರು ಅಲ್ಲ ಹೊಟ್ಟೆ ತುಂಬಿಸ್ಕೊಂಡ್ರೆ ಶಿವರಾತ್ರಿ ಹಬ್ಬಕ್ಕತೇನು ಉಪವಾಸ ಮಾಡ್ಬೇಕು ಶಿವಪ್ಪಗ. ಬೇಡ ಬೇಡ. ಅಲ್ಲ ಪರಕ, ನೀ ಹಿಂಗ ಮಾಡಿದ್ರೆ ಹಣ್ಣು ಪಣ್ಣು ತಗೋತೀಯ ಇಲ್ಲ ಇವ? ಅಲ್ಲ ಮತ್ತೆ ಶಿವರಾತ್ರಿ ಹಬ್ಬ ಹಣ್ಣು ತಗೊಳುದಿಲ್ಲ, ಎಲ್ಲ ಹಿಂಗ್ ರೇಟ್ ಕೇಳಿ ಕೇಳಿ ಬಿಟ್ಕೊಟ್ಟು ಹೊಂಟಲ್ಲ. ಅಲ್ಲಲೇ ಗಿರ್ಜಿ, ಉಪಾಸಿ ಉಪಾಸಿ ಅಂತೇಳಿ ಬುಟ್ಟಿಗಟ್ಲೆ ಹಣ್ಣು ತಿಂದ್ರೆ ಉಪಾಸ ಆಕತ್ತೇನ್ಲೇ ಅದು? ಬೇಡವಾ ಬೇಡ. ನಾನು ಉಪಾಸಿನ ಮಾಡ್ತೀವಿ. ಒಂದಿಟ್ಟು ಬೇಕಾದ್ರೆ ಮನ್ಯಾಗ ಸಾಬುದಾನಿ ಹಚ್ತೇನೆ, ಹೊಸ ಅವಲಕ್ಕಿನೂ ಹಚ್ತೇನೆ. ಹ್ಞೂ ಒಂದು ಡಜನ್ ಬಾಳೆಹಣ್ಣು ಆತಾಗ ಮುಂದ್ಕತ ನೋಡ್ತೇನೆ ಬೇರೆ. ಇವು ದೊಡ್ಡ ಅಂಗಡಿ ಅಕ್ಕವಲ್ಲ ತುಟ್ಟಿ ಹೇಳ್ತಾರ, ಅಲ್ಲೇ ರೋಡ್ನಾಗ ಹಾಕಿ ಅಮ್ಮ ಹಚ್ಚಿರ್ತಾಳ, ಅಲ್ಲೇ ಒಂದು ಡಜನ್ ಬಾಳೆಹಣ್ಣು ತೊಗೊಂಡೋಕೇನೆ ಸಾಕು. ಒಂದೊಂದು ಬಾಳೆಹಣ್ಣು ತಿಂದು ನೀರು ಕುಡಿದ್ರ. ಅಲ್ಲ ನೀ ಮಾಡ್ತೀಯ ನನ್ನ ಮಗಳು? ಅಯ್ಯ ಅಯ್ಯ ಮನೆ ಸೊಸಿ ಅಲ್ಲ ನೈಕಿ, ಮತ್ತ ನನ್ನ ನಂತರ ಆಕಿನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಆಕಿಗೂ ನಿರಂಕಾರ ಉಪವಾಸ ಮಾಡಂತ ಹೇಳ್ತೇನೆ. ಬೇಕಾದ್ರೆ ಹೊಸ ಅವಲಕ್ಕಿ ಸಾಬುದಾನಿ ತಿನ್ವಳ್ಳಕ ಮನ್ಯಾಗ ದನ ಕರ ಕಟ್ಟೇವಿ, ಹಾಲು ಇರ್ತಾವು, ಬೇಕಾದ್ರೆ ಒಂದ್ ಅರ್ಧ ಹೊಟ್ಟೆ ಹಾಲು ಕುಡೀಲಿ, ಯಾರು ಬೇಡ ಅಂದ್ರೆ ಒಂದ್ ಬಾಳೆಹಣ್ಣು ತಿಂದು ನೀರು ಕುಡೀಲಿ ಸಾಕಷ್ಟೇ. ಇಷ್ಟು ಹಣ್ಣು ತಿಂದ್ರ ತಿಂದಂಗನು ಶಿವರಾತ್ರಿನು ಸಾಕು. ಶಿವನ್ ಪೂಜೆ ಮಾಡ್ಕೊಂತ ಧ್ಯಾನ ಮಾಡ್ಕೊಂತ ಓಂ ನಮಃ ಶಿವಾಯ ಅನ್ಕೊಂತ ಕುಂತ್ರ ಮುಗ್ದೋತ್ವ. ಶಿವಪ್ಪನ ಧ್ಯಾನ ಮಾಡಕತ್ರ ಹೊಟ್ಟೆ ಶಿವ ಆಗೋದಿಲ್ಲ. ಹೋಲ್ ಬಿಡು. ಹ್ಮ್ ಹೋಲಿ ಅಣ್ಣಾರ, ಎರಡು ಕಲ್ಲಂಗಡಿ ಕೊಡ್ರಿ, ಒಂದ್ ಎರಡು ಕಿಲೋ ಸೇಬು ಹಣ್ಣು ಕೊಡ್ರಿ, ನಮ್ಗೊಂದು ಕಿಲೋ ಕೊಡ್ರಿ, ಆ ಅವ್ರ ಆ ಅಕ್ಕರಿಗೆ ಒಂದು ಬುಟ್ಟ್ಯಾಗ ಹಾಕ್ಬಿಡ್ರಿ ಹೊಸ. ಆಮೇಲೆ ದ್ರಾಕ್ಷಿ ಹಣ್ಣು ಒಂದು ರೇಟ್ ಮಾಡಿ ಇದೊಂದು ಅರ್ಧ ಕಿಲೋ ನಮಗೆ ಕೊಡ್ರಿ, ಅರ್ಧ ಕಿಲೋ ಅವ್ರಿಗೆ ಕೊಡ್ರಿ. ಬಾಳೆಹಣ್ಣು ಇದೊಂದು ಡಜನ್ ಕೊಡ್ರಿ, ಇದೊಂದು ಡಜನ್ ಕೊಡ್ರಿ. ಹ್ಮ್ ಎದಕ್ಕೆ ಗಿರ್ಜಿ ಭಾಳ ತಗೊಳಕತ್ತಿಯಲ್ಲ ಹಣ್ಣು? ಅಲ್ಲೋ ಇಷ್ಟು ಅಲೆ ಇರೋ ಮೂರು ಮಂದಿಗೆ. ಯೋ ನನ್ನ ಮಗ ತಿಂತತೆವ. ಆಮೇಲೆ ಪರಕ ನೀನು ತಗೋ ಹಿಡಿ, ನಾ ಒಂದ್ ಕಲ್ಲಂಗಡಿ ತಗೋ. ಆಮೇಲೆ ಸೇಬು ಹಣ್ಣು ಚಲೋ ನೋಡಿ ಆಯ್ಕೋ. ಆಮೇಲೆ ದ್ರಾಕ್ಷಿ ಹಣ್ಣು ಹಿಡಿ, ಒಂದ್ ಅರ್ಧ ಕಿಲೋ ನಿಂಗೂ ಹಾಕ್ತಾರ, ಚೀಲ ಮುಂದ್ ಮಾಡು. ಬ್ಯಾಡ ಇವ್ವ, ಕಂಡಬಟ್ಟಿ ತುಟ್ಟಿ ಹೇಳಾಕತ್ತಾರ. ಅಯ್ಯೋ ಇರ್ಲಿ ಬಿಡ ಇವ, ಏನ್ ವರ್ಷದಾಗೊಮ್ಮೆ ತುಟ್ಟಿ ಹೇಳ್ತಾರ ಅಂದ್ರೆ ಏನ್ ತಿನ್ನೋದ್ ಬಿಡಾಕತ್ತೈತೆ? ಬೇಡ ಬೇಡ ಅಣ್ಣಾರ ಕೊಡ್ರಿ, ನೀವು ತೂಕ ಮಾಡ್ರಿ. ನನ್ನ ಮಗಳು ಹಣ್ಣಿಗೆ ಜೀವ ಐತಿ, ತಿಂತತಿ ಅದಕ್ಕೆ. ಮತ್ ನೋಡ್ ಮಗಳಿಗೆ ಅಂದ್ ಬಾಯಿ ಕಟ್ಟಾಕ್ಬಿಟ್ಟಿವ ನನಗೆ. ಈಗ ನಿನ್ ಮಗಳಿಗೆ ನೀ ಕೊಡಾಕತ್ರ ನಾ ಬೇಡ ಅನ್ನೋದು ಹೆಂಗಾಕತಿ? ಹೌದಿಲ್ಲ, ನಿಂಗೂ ಬೇಜಾರಾಕೈತಿ ಪಾಪ. ಆಯ್ತು, ನಿನ್ ಮಗಳಿಗೇನ ನೋಡ್ ಏನೇನ್ ಕೊಡಿಸ್ತಿ ನೋಡ್. ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು, ಬಾಳೆಹಣ್ಣು ಹಂಗಾರ ಇವು ಏಲಕ್ ಬಾಳೆಹಣ್ಣು ತೊಗೊಂಬಿಡು. ಕಲ್ಲಂಗಡಿ ದೊಡ್ಡದ ಕೊಡೆ ಅಣ್ಣ ನೋಡಿ. ಇದು ಇದು ಸೇಬಣ್ಣ ಹಾಕು. ಹ್ಮ್ ಇದು ಖರ್ಜೂರ ಇಲ್ಲನ?
ಆ ಕಡೆ ಅದಾವ್ರಿ ಯಾವ ಬುಟ್ಟ್ಯಾಗ, ಅಲ್ಲಿ ನಮ್ಮರ ಆಚಾರ ನೋಡ್ರಿ.
ಗಿರ್ಜಿ ಖರ್ಜೂರ ಅಲ್ಲಿ ತಗೊಂತಿರ್ತೇನೆ, ನನ್ಗ ನಿನ್ಗ ಒಂದ್ ಕಿಲೋ ಹಾಕಿಸ್ತೇನೆ ಬಾ. ಹ್ಞೂ ಹ್ಞೂ ಹಾಕ್ಸ್. ಅಯ್ಯೋ shantakka, ಮತ್ತಿನ್ ಹಡಿಬಿಟ್ಟಿ ನನ್ನ ಮಗಳು ಉಪಾಸ ಇಟ್ಟು ಕೊಲ್ತತಿ ವಾತಾಗ. ಅದಕ್ಕೆ ಪಾಪ ನನ್ನ ಮಗಳು ಹಣ್ಣು ತಿಂತತಿ. ಅಲ್ಲ ಈಗ ನಾವು ಮನ್ಯಾಗ ಅಲ್ಲಿ ಎಲ್ಲಾರು ತಿಂತಿರ್ತೇವೆ, ನನ್ನ ಮಗ ತಿಂತಿರ್ತಾನ, ನನ್ನ ಮಗಳ ಜೀವ ಅಲ್ಲನು ಪಾಪ. ಅದು ತಿಂದಿಲ್ಲ ಅಂದ್ರೆ ನನ್ನ ಗಂಟಲಾಗರ ಹಣ್ಣು ಹೆಂಗೆ ಇಳಿಬೇಕು? ಅದಕ್ಕೆ ಹೋಲತ್ತಾಗ ಏನು ತಿಂದ್ರೆ ನನ್ನ ಮಗಳು ಹಳೆ ತಿಂತಾರ, ಯಾರು ತಿಂತಾರ ಹೌದಿಲ್ಲ, ಏನು ಬೇರೆ ಯಾರ ಅಲ್ಲ ಏನಲ್ಲ ಆತಾಗ. ಹೋಲತ್ತ ನಾನು ರೊಕ್ಕ ಕೊಡ್ತೇನೆ, ಏನು ಇನ್ನೊಂದು ಐದ್ನೂರು ಆರ್ನೂರು ರೂಪಾಯಿ ಹೆಚ್ಚಿಗೆ ಹೋಗತ್ತಟ್ಟ. ಹೋಲ್ ನನ್ನ ಮಗಳು ತಿನ್ವಲ್ದಕ್ಕ. ಇವ ದೇವ್ರ ಪರಮಾತ್ಮ ಕೊಟ್ಟು ಮರ್ತಾನ, ಅಷ್ಟೆಲ್ಲ ಸಿರಿ ಸಂಪತ್ತಿದ್ರು ತಿನ್ನಾಕ ಬಾಯಿಲ್ಲವಾ ಇವ ಈ ಬಿಡಾಡಿಗೆ ತಗ ನೋಡಿ ಯಾನ ನಿಶಾನೆತನ ಮಾಡ್ತತಿ, ಏನ್ ಹೇಳ್ಬೇಕು ಇದಕ್ಕ? ಆ
ಅಯ್ಯೋ ಅಕ್ಕಾರ, ಏನ್ ಚಿಪುಣತನ ಮಾಡ್ತಾರ್ರಿ ಇವ್ರು.
ಹಂಗ ಬಾರೆ ಪಾಕಿ. ಹೋಲ್ ಬಿಡಪ್ಪ, ಕೊಡು ಹಿಡಿ.
ಅಕ್ಕಾರ ಒಳ್ಳೆ ಕೆಂಪು ಮಸ್ತ್ ಇರೋ ಹಣ್ಣ ಕೊಟ್ಟೇನ್ ತೋರಿ.
ಅಲ್ಲ ಅಣ್ಣ, ಒಂದಿಟ್ಟು ಹೆಚ್ಚು ನೋಡ್ಕೊಡ್ತಿದ್ದೆನ.
ಅಕ್ಕಾರ ಹಣ್ಣು ಏನ್ರ ಆಗಿದ್ರು ವಾಪಸ್ ತರ್ರಿ ನೀವು, ಅಂತ ಚಲೋ ಹಣ್ಣದಾವು, ಸುಳ್ಳ ಹೆಚ್ಚಿದ್ರು ತಡೆಯೋದಿಲ್ಲ. ಇನ್ನೂ ಹಬ್ಬ ನಾಳೆ ಐತಿ, ನಾಳೆ ಪ್ರೆಸ್ ಹೆಚ್ಚುಕೋರಿ ತೋರಿ ಹಿಡ್ರಿ.